ಮಹರ್ಷಿ ವಾಲ್ಮೀಕಿ ಮಹಾಸಭಾ ಚಿಂತಾಮಣಿಯಿಂದ ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಕುರುಬ ಸಮಾಜವನ್ನು ST ಸಮಾಜಕ್ಕೆ ಸೇರಿಸಬೇಕಂತ ಹೇಳ್ಬಿಟ್ಟು ಒಂದು ಹುನ್ನಾರ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ST ಸಮುದಾಯ ಎಲ್ಲ ರೀತಿಯಲ್ಲೂ ಹಿಂದೆ ಉಳಿದಿದ್ದು, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ನಮ್ಮ ST ಸಮುದಾಯಕ್ಕೆ ಅವರು ಪ್ರಬಲವಾಗಿರ್ತಕ್ಕಂಥ ಸಮಾಜ ಆಗಿರೋದ್ರಿಂದ ನಮ್ಮ ST ಸಮುದಾಯಕ್ಕೆ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ನಾವು ಇವತ್ತು ತಾಲೂಕಿನಲ್ಲಿ ಒಂದು ಸಾಮೂಹಿಕವಾಗಿ ಒಂದು ಮನವಿಯನ್ನು ತಹಶೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ. ಆದ್ದರಿಂದ ನಾವು ಅವರೇನಾದರೂ ಕುರುಬ ಸಮಾಜವನ್ನು ಸೇರಿಸಿದ್ರೆ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೀವಿ, ಅದಕ್ಕೆ ಒಂದು ತಿರುವನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಿಳಿಯಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿಯಲ್ಲಿ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮತ್ತು ಚಿಕ್ಕಬಳ್ಳಾಪುರ ಸಚಿವರಾದಂತಹ ಸುಧಾಕರಣ್ಣನವರು ನಮ್ಮ ಒಂದು STಯ ಒಂದು ಸಮಾಜ ಪರವಾಗಿ ಒಂದು ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು. ಅದರಿಂದ ನಮ್ಮ ಸಮಾಜಕ್ಕೆ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ಮಾತಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.